ಚಕ್ಲಿನ ಯಾವ ರೀತಿ ಮಾಡಿದ್ರೂ ಗಟ್ಟಿಯಾಗಿ ಬರ್ತಾಯಿದೆ, ಕ್ರಿಸ್ಪಿಯಾಗಿ ಬರ್ತಿಲ್ಲ ಅಂದರೆ ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಗರಿಗರಿಯಾಗಿ ಚಕ್ಲಿನ ಮಾಡ್ಕೊಳ್ಬೋದು. ಚಕ್ಲಿ ಹಿಟ್ಟನ್ನು ಮಾಡಿಸ್ಬೇಕಂತ ಏನಿಲ್ಲ, ಹಾಗೆ ಇನ್ಸ್ಟೆಂಟಾಗಿ ಅಕ್ಕಿ ಹಿಟ್ಟಲ್ಲೇ ತುಂಬ ಸಾಫ್ಟಾಗಿ ಗರಿಗರಿಯಾಗಿರುವಂಥ ಚಕ್ಲಿನ ಮಾಡ್ಕೊಳ್ಬೋದು. ಹಬ್ಬಕ್ಕೆ ಸಾಮಾನ್ಯವಾಗಿ ಚಕ್ಲಿ ಮಾಡೇ ಮಾಡ್ತೀವಲ್ವ, ಈ ರೀತಿ ಇನ್ಸ್ಟೆಂಟಾಗಿ ಚಕ್ಲಿ ಮಾಡ್ಕೊಂಡು ನೋಡಿ, ತುಂಬಾ ಸುಲಭವಾಗಿ ಗರ್ಗರಿಯಾಗಿ ಮಾಡ್ಕೊಳ್ಬೋದು. ಬನ್ನಿ ಹಾಗಾದರೆ ಈ ಕ್ರಿಸ್ಪಿಯಾಗಿರುವಂತಹ ಚಕ್ಲಿನ ಯಾವ ರೀತಿ ಮಾಡೋದಂತ ನೋಡೋಣ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಈ ಗರ್ಗರಿಯಾಗಿ ಚಕ್ಲಿ ಮಾಡ್ಕೊಳ್ಬೇಕಾದ್ರೆ ಒಂದು ಬಟ್ಲಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ನಾನು ಇಲ್ಲಿ 3 ಬಟ್ಲು ಅಕ್ಕಿ ಹಿಟ್ಟಿಗೆ 1 ಬಟ್ಲಷ್ಟು, ಈಗ ತೋರಿಸ್ತಾ ಇದ್ದೀನಲ್ವ ಆ ಬಟ್ಲಲ್ಲಿ 1 ಬಟ್ಲಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇದು ಮಿಕ್ಸಿನಲ್ಲಿ ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಸ್ವಲ್ಪ ನೈಸಾಗಿ ಪುಡಿ ಮಾಡ್ಕೊಳ್ಬೇಕು. ಮಧ್ಯದಲ್ಲಿ ಸ್ವಲ್ಪ ತರಿ ತರಿ ಇದ್ರೂ ಚಕ್ಲಿ ಹೊರಳಲ್ಲಿ ಚಕ್ಲಿ ಮಾಡಬೇಕಾದ್ರೆ ಕಷ್ಟ ಆಗುತ್ತೆ. ಈ ಬಟ್ಲಲ್ಲಿ ಒಂದು 3 ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊತಿದ್ದೀನಿ. ಮಾಮೂಲಿಯಾಗಿ ನಾವು ರೊಟ್ಟಿ ಮಾಡ್ತೀವಲ್ವ ಅದೇ ಅಕ್ಕಿ ಹಿಟ್ಟು. ಚಿಕ್ಕ ಬಟ್ಲಲ್ಲಿ 1 ಬಟ್ಲು ಪುಟಾಣಿ ಹಿಟ್ಟು ಅಂದರೆ ಹುರ್ಗಡ್ಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಜೊತೆಗೆ 3 ಬಟ್ಲಷ್ಟು ಅಕ್ಕಿ ಹಿಟ್ಟು, ಅದಕ್ಕೆ ತಕ್ಕಂತೆ ಉಪ್ಪು ಹಾಕ್ಕೊಂಡಿದ್ದೀನಿ. 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಚಕ್ಲಿ ಸಾಫ್ಟಾಗಿ ಬರಬೇಕಂದ್ರೆ ಸ್ವಲ್ಪ ಬೆಣ್ಣೆ ಮತ್ತು ಎಣ್ಣೆ ಹಾಕ್ಕೊಳ್ಬೇಕು. 1 ಸ್ಪೂನಷ್ಟು ಓವಿನ ಕಾಳು ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೆಣ್ಣೆ ತೊಗೊಂಡಿದ್ದೀನೋ ಅಷ್ಟೇ ಪ್ರಮಾಣದಲ್ಲಿ ಎಣ್ಣೆನೂ ತೊಗೊಂಡು ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಬಿಸಿ ಮಾಡಿಕೊಂಡು ಹಿಟ್ಟಿಗೆ ಹಾಕ್ಕೊಂಡು ಒಂದು ಸಲ ಹಾಗೆ ನೀರು ಹಾಕಿ ಕಲ್ಸೋಕ್ಕೆ ಮುಂಚೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಣ್ಣೆ ಸುಡ್ತಾ ಇರುತ್ತೆ, ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು, ಖಾರ, ಅಕ್ಕಿ ಹಿಟ್ಟು ಮತ್ತು ಪುಟಾಣಿ ಹಿಟ್ಟು, ಎಣ್ಣೆ, ಬೆಣ್ಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೆ ಹಾಗೆ ಡ್ರೈ ಆಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ನಂತರ ನೀವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ನೋಡಿ, 3 ಲೋಟ ಅಕ್ಕಿ ಹಿಟ್ಟಿಗೆ ಈ ಗ್ಲಾಸಲ್ಲಿ 1 ಗ್ಲಾಸ್ ಫುಲ್ ನೀರನ್ನು ತಗೊಳುತ್ತೆ. ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ತಿದ್ದೀನಿ, ಒಂದೇ ಸಲ ನೀರು ಹಾಕ್ಕೊಳ್ಬಾರ್ದು. ಕಲಿಸ್ತಾ ಕಲಿಸ್ತಾ ಎಷ್ಟು ಹಿಡಿಸುತ್ತೆ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಬೇಕು. ಹಿಟ್ಟನ್ನು ಕಲಸಿ ತುಂಬ ಸಮಯ ಇಟ್ಕೊಳ್ಬಾರ್ದು. ಕಲಸಿದ ತಕ್ಷಣವೇ ಎಣ್ಣೆ ಬಿಸಿ ಮಾಡಿಕೊಂಡು ನೀವು ಚಕ್ಲಿನ ಕರ್ಕೊಳ್ಬೇಕಾಗತ್ತೆ. ಸ್ವಲ್ಪ ಸಮಯ ಇಟ್ಟರೂ ಚಕ್ಲಿ ಸುತ್ತಕ್ಕೆ ಬರಲ್ಲ, ಜೊತೆಗೆ ಹಿಟ್ಟು ಒಂಥರ ಹುಬ್ಬದಂಗೆ ಆಗುತ್ತೆ. ಹಾಗಾಗಿ ಚಕ್ಲಿ ಹಿಟ್ಟನ್ನು ಕಲಸಿದ ತಕ್ಷಣವೇ ನೀವು ಚಕ್ಲಿನ ಎಣ್ಣೆಯಲ್ಲಿ ಕರ್ಕೊಳ್ಬೇಕು. ನೋಡಿ, ಈ ರೀತಿ ಈ ಹದಕ್ಕೆ ಬರೋ ಥರ ನಾನು ಕಲಸಿಟ್ಕೊಂಡಿದ್ದೀನಿ. ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಬೇಕು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿರಲಿ ಹಿಟ್ಟು. ಈ ಹದಕ್ಕೆ ಹಿಟ್ಟನ್ನು ಕಲಿಸ್ಕೊಂಡು ಚಕ್ಲಿ ಒಳ್ಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಚಕ್ಲಿ ಒಳ್ಳು ಒಳಗಡೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರೋಂತಹ ಚಕ್ಲಿ ಹಿಟ್ಟನ್ನು ಹಾಕ್ಕೊಂಡು ಇದಕ್ಕೆ ತುಂಬ ಫಿಲ್ ಆಗೋವರೆಗೂ ಒಂದು ಹಾಕ್ಕೊಂಡ್ರೆ 2 ಇಬ್ಬೆ ಚಕ್ಲಿನ ಕರಿಯುವಷ್ಟು ಚಕ್ಲಿ ಇದರಲ್ಲಿ ರೆಡಿ ಆಗುತ್ತೆ. ಇದನ್ನು ಕ್ಲೋಸ್ ಮಾಡಿಕೊಂಡು ಚಕ್ಲಿ ಒತ್ತೋದೆಲ್ಲರಿಗೂ ಗೊತ್ತಿರುತ್ತಲ್ವ, ನೋಡಿ ಈ ರೀತಿ ಪ್ರೆಸ್ ಮಾಡಿಕೊಂಡು ನೀವು ಇದನ್ನು ಹಾಗೆ ಉದ್ದ ಉದ್ದ ಚಕ್ಲಿ ಬೇಕಿದ್ದರೂ ಕರಿಬೋದು, ಇಲ್ಲ ಚಕ್ಲಿನ ಸುತ್ತಿ ಬೇಕಿದ್ದರೂ ಮಾಡ್ಬೋದು. ಹಬ್ಬದ ಸಮಯದಲ್ಲಿ ನೈವೇದ್ಯಕ್ಕೆ ಇಡೋಕ್ಕೆ ಸಾಮಾನ್ಯವಾಗಿ ಇದೇ ರೀತಿ ಸುತ್ತಿ ಚಕ್ಲಿನ ಮಾಡ್ತಾರೆ. ನೋಡಿ ಈ ರೀತಿ ಸುತ್ತಿ ನೀವು ಒಂದು ಸಲ 2 ಬ್ಯಾಚಿಗೆ ಆಗುವಷ್ಟು ಚಕ್ಲಿನ ಸುತ್ತಿ ರೆಡಿ ಮಾಡಿಟ್ಕೊಂಡ್ರೆ ಎಣ್ಣೆ ಬಿಸಿ ಆದ ತಕ್ಷಣ ಬೇಗ ಬೇಗ ನೀವು ಚಕ್ಲಿನ ಫ್ರೈ ಮಾಡ್ಕೊಳ್ಬೋದು. ಹಿಟ್ಟನ್ನು ಹದವಾಗಿ ಕಲಸಿಟ್ಕೊಂಡ್ರೆ ತುಂಬ ಗರಿ ಗರಿಯಾಗಿ ಬರುತ್ತೆ, ಜೊತೆಗೆ ಸುತ್ತೋದಕ್ಕೂ ಚೆನ್ನಾಗಿರುತ್ತೆ. ಹಿಟ್ಟು ಚಕ್ಲಿ ತುಂಬ ಸ್ಮೂತಾಗಿ ಬರೋಕ್ಕೆ ಚಕ್ಲಿ ಒರಳಲ್ಲಿ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಬಿಟ್ಕೊಳ್ತಾ ಇರುತ್ತೆ. ನೋಡಿ ಬೇಗ ಬೇಗ ಹಿಟ್ಟು ಹಾಗೆ ಕಟ್ಟಾಗ್ತಾ ಇರುತ್ತೆ. ಈ ರೀತಿ ಕಟ್ಟಾಗ್ತಿದೆ ಅಂದರೆ ಚಕ್ಲಿ ತುಂಬ ಸ್ಮೂತಾಗಿ ಬರುತ್ತೆ. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದ್ದರೆ ಚಕ್ಲಿ ಸ್ವಲ್ಪ ಒರಟಾಗಿ ಬರುತ್ತೆ. ನೋಡಿ ಈ ರೀತಿ ಎಲ್ಲ ಚಕ್ಲಿನೂ ರೆಡಿ ಮಾಡಿ ಇಟ್ಕೊಂಡು ನಂತರ ಎಣ್ಣೆ ಬಿಸಿ ಮಾಡಿಕೊಂಡು ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಉರಿನ ಸಿಮ್ಮಲ್ಲಿ ಇಟ್ಕೊಂಡು ಈ ರೀತಿ ಚಕ್ಲಿನ ಫ್ರೈ ಮಾಡ್ಕೊಳ್ಬೇಕು. ಸುತ್ತಿಟ್ಕೊಂಡಿರುವಂತಹ ಚಕ್ಲಿನ ನಿಧಾನಕ್ಕೆ ಎಣ್ಣೆ ಒಳಗಡೆ ಹಾಕ್ಕೊಳ್ತಿದ್ದೀನಿ. ಒಂದು ಸಲ ಒಂದು 5ರಿಂದ 6 ಹಾಕ್ಕೊಂಡ್ರೆ ಸಾಕಾಗತ್ತೆ. ಈಗ ಸ್ಟವ್ ಉರಿನ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಚಕ್ಲಿನ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅದರಲ್ಲಿ ನೊರೆಗಳು ಕಮ್ಮಿ ಆದಾಗ ಒಂದು ಸ್ವಲ್ಪ ತಿರುಗಿಸ್ಕೊಳ್ಳಿ, ಮೇಲಿಂದ ಕೆಳಗೆ ತಿರುಗಿಸ್ಕೊಳ್ಳಿ. ಇದು ಎಣ್ಣೆಯಲ್ಲಿ ತೇಲ್ ಬರುತ್ತೆ, ಅಲ್ಲಿವರೆಗೂ ನೀವು ಚಕ್ಲಿನ ಮುಟ್ಟೋಕೆ ಹೋಗಬೇಡಿ. ತುಂಬ ಸಾಫ್ಟ್ ಇರುತ್ತೆ, ಚಕ್ಲಿ ಎಲ್ಲ ಕಟ್ಟಾಗೋ ಚಾನ್ಸ್ ಇರುತ್ತೆ. ಹಾಗಾಗಿ ನೊರೆ ಸ್ವಲ್ಪ ಕಮ್ಮಿಯಾಗಿ ಚಕ್ಲಿ ಮೇಲೆ ತೇಲ್ ಬರುತ್ತೆ, ಆವಾಗ ತಿರುಗಿಸ್ಕೊಂಡು ನೊರೆ ಸಂಪೂರ್ಣವಾಗಿ ಕಮ್ಮಿ ಆದಮೇಲೆ ಈ ರೀತಿ ಚಕ್ಲಿನ ತೆಗಿಬೇಕು. ನೊರೆ ಸಂಪೂರ್ಣವಾಗಿ ಕಮ್ಮಿ ಆದಮೇಲೆ ಚಕ್ಲಿ ಬೆಂದಿದೆ ಅಂತ ಗೊತ್ತಾಗುತ್ತೆ. ನೋಡಿ ಎಲ್ಲ ಚಕ್ಲಿನೂ ಈ ರೀತಿ ರೆಡಿ ಮಾಡಿ ಇಟ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಒಂದು ಸಲ ಕರೆಕ್ಟ್ ಮೆಜರ್ಮೆಂಟಲ್ಲಿ ಹಿಟ್ಟನ್ನು ಕಲಸಿಟ್ಕೊಂಡು ನಂತರ ಎಣ್ಣೆ ಬಿಸಿ ಮಾಡಿಕೊಂಡು ಚಕ್ಲಿನ ಸುತ್ತಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬ ಬೇಗ ಒಂದು 10 ನಿಮಿಷಕ್ಕೆಲ್ಲ ಇಷ್ಟು ಚಕ್ಲಿನ ರೆಡಿ ಮಾಡ್ಕೊಳ್ಬೋದು. 3 ಬಟ್ಲಷ್ಟು ಅಕ್ಕಿ ಹಿಟ್ಟಿಗೆ ಇಷ್ಟು ಚಕ್ಲಿ ರೆಡಿಯಾಗಿದೆ. ಎಲ್ಲ ಚಕ್ಲಿನೂ ತುಂಬಾ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬಂದಿತ್ತು. ಒಂದು ಚಕ್ಲಿನೂ ಕಟ್ಟಾಗಿಲ್ಲ ನೋಡಿ, ಅಷ್ಟು ಚೆನ್ನಾಗಿ ಬಂದಿದೆ. ಹಬ್ಬದ ದಿನಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಸಾಮಾನ್ಯವಾಗಿ ಚಕ್ಲಿ ಮಾಡೇ ಮಾಡ್ತಾರಲ್ವ, ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.